ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅನುಮತಿ ಪಾರ್ಶ್ವನಾಥ್ ಶಿಗ್ಗಾಂವಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಉಜ್ಜನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಈ ಚಟುವಟಿಕೆಗೆ ಒಂದಿಷ್ಟು ಸ್ಟ್ರಾ ಪೈಪ್ ಮತ್ತು ಗಮ್ ಟೇಪನ್ನು ಬಳಸಿಕೊಂಡಿದ್ದೇನೆ. ಗಮ್ ಟೇಪ್ಗೆ ನಿರ್ದಿಷ್ಟ ಅಂತರಗಳಲ್ಲಿ ಸ್ಟ್ರಾ ಪೈಪ್ಗಳನ್ನು ಅಂಟಿಸಿರುವೆ. ಇವುಗಳನ್ನು ಎರಡು ಕೈಗಳ ಮಧ್ಯದಲ್ಲಿ ಹಿಡಿದುಕೊಂಡು ಸ್ಟ್ರಾ ಪೈಪ್ಗಳನ್ನು ನನ್ನ ಗೆಳತಿಯೊಬ್ಬಳು ತಲ್ಲಣಗೊಳಿಸುತ್ತಾಳೆ. ಅಂದರೆ ಇದನ್ನು ಸೂಕ್ಷ್ಮವಾಗಿ ಬಡಿಯುತ್ತಿದ್ದಾಳೆ. ಈ ತಲ್ಲಣವು ಕೊನೆಯ ಪೈ ಪೈಪ್ನವರೆಗೂ ಚಲಿಸಿ ಪುನಃ ಮರಳಿ ಮೊದಲಿನ ಪೈಪ್ಗೆ ಬರುತ್ತಿದೆ. ಅಂದರೆ ಪೈಪ್ಗಳ ಮೂಲಕ ವರ್ಗಾವಣೆ ಹೊಂದುತ್ತಿದೆ. ಆದರೆ ಎಲ್ಲಾ ಸ್ಟ್ರಾ ಪೈಪ್ಗಳು ಇದ್ದಲ್ಲಿಯೇ ಇರುತ್ತವೆ. ಈ ತರಂಗಗಳನ್ನು ನೀಳತರಂಗಗಳು ಎಂದು ಕರೆಯಲಾಗುತ್ತದೆ. ಇದಕ್ಕೆ ಉತ್ತಮ ಉದಾಹರಣೆಗಳೆಂದರೆ ಶಬ್ದ ತರಂಗಗಳು. ಶಬ್ದ ಉಂಟಾದಾಗ ಅದರ ಸುತ್ತಲಿನ ಮಾಧ್ಯಮದ ಕಣಗಳು ಸಂಪೀಡನೆ ಮತ್ತು ವಿಕಸನಗಳ ಮೂಲಕ ನಮ್ಮ ಕಿವಿಗೆ ಬಂದು ಸೇರುತ್ತವೆ. ಅಂದರೆ ಮಾಧ್ಯಮದ ಕಣಗಳು ಇದ್ದಲ್ಲಿಯೇ ಇದ್ದು ಸಂಪೀಡನೆ ಮತ್ತು ವಿಕಸನಗೊಳ್ಳುವಾಗ ಅವುಗಳ ಅವುಗಳ ಮೂಲಕ ಶಬ್ದಶಕ್ತಿ ಮಾತ್ರ ನಮ್ಮ ಕಿವಿಗೆ ಬಂದು ತಲುಪುತ್ತವೆ. ಧನ್ಯವಾದಗಳು.